ನಮ್ಮ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತಂದರೆ, ಪ್ರತಿ ವರ್ಷ ನಾವು ಸಿದ್ದನಕೊಳ್ಳ ಮಠದಿಂದ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಅಂದರೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಜನವರಿ ಹದಿನಾಲ್ಕು, ಹದಿನೈದು, ಹದಿನಾರರಂದು ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಸುಮಾರು ಹತ್ತು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆಲ್ಲ ಸಹಕಾರ ನೀಡಿದಂಥ ಮೊಟ್ಟ ಮೊದಲನೇ ತಮ್ಮ ವರ್ಷಗಳ ಕಾಲ ತಮ್ಮ ಇಂಥ ಒಂದು ಕಾರ್ಯಕ್ರಮ ಮಾಡ್ತೀರಂದರೆ ನಿಮ್ಮದು ಅದರಲ್ಲಿ ಪಾಲಿದೆ. ನಿಮಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ. ಈಗ ವಿಶೇಷ ಅಂದರೆ ಈ ವರ್ಷದ ನಾವು ಪ್ರಶಸ್ತಿಗಳನ್ನು ಪ್ರತಿ ವರ್ಷ ನಾವು ಸಿದ್ಧಶ್ರೀ ರಾಷ್ಟ್ರೀಯ ಪ್ರಶಸ್ತಿ ಮಾತ್ರ ಕೊಡ್ತಾ ಇದ್ವಿ, ಒಂದೇ ಪ್ರಶಸ್ತಿ ಕೊಡ್ತಾ ಇದ್ವಿ. ಈಗ ಎರಡು ವರ್ಷದಿಂದ ಜನರ ಒಂದು ಒಂದು ಅಭಿಪ್ರಾಯ ಮೇರೆಗೆ ಮತ್ತು ಅನೇಕ ಮಾಧ್ಯಮದ ಪತ್ರಿಕಾದವರ ಅಭಿಪ್ರಾಯದ ಮೇರೆಗೆ ರಾಜ್ಯ ಮಟ್ಟದ್ದು ಒಂದು ಕೊಡಿ ಅಂತೇಳಿ ಒತ್ತಾಯ ಮಾಡೋದ್ರಿಂದ ಅದನ್ನು ಕೂಡ ಈ ಎರಡು ವರ್ಷದಿಂದ ಅನೌನ್ಸ್ ಮಾಡ್ಕೊಂಡು ಬರ್ತಾ ಇದೀವಿ ನಾವು. ಅದು ಆ ನಿಟ್ಟಿನೊಳಗೆ ಈ ವರ್ಷದ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಪ್ರಶಸ್ತಿಯನ್ನು ಭಾರತೀಯ ಚಿತ್ರರಂಗದ ಸಾಧನೆಗಾಗಿ ಅನೇಕ ಎಲ್ಲ ಚಲನಚಿತ್ರ ಎಲ್ಲ ಭಾಷಾದಲ್ಲಿ ಕೂಡ ಅವರು ಸಾಧನೆ ಮಾಡಿದಂಥ ನಮ್ಮ ಸ್ಯಾಂಡಲ್ವುಡ್ಡಿನ ಹೀರೋಯಿನ್ ಅಂತಲೇ ಹೇಳ್ಬೋದು. ಅವರು ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವ್ರನ್ನ ಈ ಸರಿ ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ. ಎರಡನೇದಾಗಿ ನಮ್ಮ ಇನ್ನೊಬ್ಬರು ನಮ್ಮ ಚಲನಚಿತ್ರ ನಟ ಖಳನಾಯಕ ಸುಧೀರ್ ಅವರ ಧರ್ಮಪತ್ನಿಯಾದಂಥ ಶ್ರೀಮತಿ ಮಾಲತಿ ಸುಧೀರ್, ರಂಗಭೂಮಿ ಕಲಾವಿದೆ ಹಾಗೂ ಚಲನಚಿತ್ರ ಹಾಗೂ ಕಿರುತೆರೆ ನಟಿ ಅವರನ್ನು ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ ಅಂಥೇಳಿ ತಮಗೆ ಈ ಮೂಲಕ ತಿಳಿಯಲು ವ್ಯಕ್ತಪಡಿಸ್ತಾ ಇದ್ದೇವೆ. ನಮ್ಮ ಡಾಕ್ಟರ್ ಆರ್ ಎಸ್ ರಾಜು ಅವರು ಹೆಲಿಕಾಪ್ಟರ್ ಮುಖಾಂತರ ಪುಷ್ಪಾರ್ಪಣೆ ಇರುತ್ತೆ. ಹಾಗೆಯೇ ಈ ಒಂದು ಕಾರ್ಯಕ್ರಮ ಮೂರು ದಿನಗಳ ಕಾಲ ನಮ್ಮ ಸ್ಥಳೀಯ ಶಾಸಕರಾದಂಥ ಶ್ರೀ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಮೂರು ದಿನಗಳ ಕಾಲ ಇರ್ತಾರೆ. ಹಾಗೆಯೇ ಮಾಜಿ ಶಾಸಕರು ಕೂಡ ಬರ್ತಾರೆ, ದೊಡ್ಡನಗೌಡರು ಪಾಟೀಲರು ಮತ್ತು ಅನೇಕ ರಾಜಕಾರಣಿಗಳು ಎಲ್ಲರೂ ಬರ್ತಾ ಇದ್ದಾರೆ. ಮೇಲಾಗಿ ವಿ ಸೋಮಣ್ಣ ಅಂತವರು ಎಲ್ಲರೂ ಅನೇಕ ರಾಜಕಾರಣಿಗಳು, ಸಾಧು ಸಂತರು, ಹೆಚ್ಚಾಗಿ ಚಲನಚಿತ್ರ ಧಾರಾವಾಹಿ ನಟ ನಟಿಯರು. ಅದ್ರ ಜೊತೆಗೆ ಈಗ ನಾವು ಪ್ರತಿ ವರ್ಷ ಈಗಾಗಲೇ ಹತ್ತು ವರ್ಷದಿಂದ ನಾವು ಉತ್ತರ ಕರ್ನಾಟಕದಲ್ಲಿ ಚಲನಚಿತ್ರಕ್ಕೆ ಒತ್ತು ಕೊಟ್ಕೊಂಡು ಬಂದಿದ್ದೀವಿ. ಯಾಕಂದರೆ ನಮ್ಮದು ಕಲಾಪೋಷಕ ಮಠ ಆಗಿರೋದ್ರಿಂದ ಯಾರೇ ಒಂದು ಚಲನಚಿತ್ರ ತೆಗೆದಂಥವರು ಅವರಿಗೆ ಉಚಿತವಾಗಿ ನಾವು ಟ್ರೇಲರ್ ಮತ್ತು ಆಡಿಯೋ ಲಾಂಚಿಂಗ್ ಮಾಡುವಂಥ ವೇದಿಕೆಯನ್ನು ಬಿಟ್ಟುಕೊಟ್ಟು ಅವ್ರಿಗೆ ಯಾವುದೇ ರೀತಿ ಒಂದು ರೂಪಾಯಿ ಶುಲ್ಕ ಇಲ್ಲದೆ ಮಾಡ್ಕೊಂಡು ಬಂದಿದ್ದೀವಿ. ಈಗಾದರೂ ನಾವು ಯಾವುದೇ ಶುಲ್ಕ ತೊಗೊಳ್ಳೋದಿಲ್ಲ. ಅದ್ರ ಜೊತೆಗೆ ಅವ್ರಿಗೆ ನಾವು ಒಂದು ಅಭಿನಂದನಾ ಪತ್ರ ಕೊಡ್ತೀವಿ ಭಾಗವಹಿಸಿದ್ದಕ್ಕಾಗಿ, ಮತ್ತು ಒಂದು ಫಿಲ್ಮ್ ಫೆಸ್ಟಿವಲ್ ಕೊಡ್ತಾರಲ್ಲ ಅದೇ ಥರ ಅವಾರ್ಡ್ ಕೊಡ್ತಾ ಇದ್ದೀವಿ ನಾವು, ಅದೇ ಮೂಮೆಂಟು ಈ ಥರ ಒಂದು ಮಾಡ್ಕೊಂಡು ಬಂದಿದ್ವಿ. ಮೂರು ದಿನಗಳ ಕಾಲ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ. ಅದ್ರ ಜೊತೆಗೆ ದಾಸೋಹ ಸೇವೆಯೂ ಇರುತ್ತೆ. ಒಂದನೇ.
ಅವರಿಗೆ ಭಾಳ ಪವರ್ಫುಲ್ಲಾಗಿ ಮಗು ಹುಟ್ಟುತ್ತೈತೆ ಅಂತೇಳಿ ಸ್ವಾಮೀಜಿ ಹೇಳಿದ್ರು ಅಂತ ಭವಿಷ್ಯ ಹೇಳಿದ್ದ ಅಂತಂದೇಳಿ ನಾನು ನೋಡಿದೆ. ಪವರ್ಫುಲ್ ಹುಡುಗನ ಹುಟ್ಟಿದ್ದ ಪುನೀತ್ ರಾಜ್ಕುಮಾರ್. ಆದ್ರೆ ದುರ್ದೈವ ಇವತ್ತು ಅವ್ರು ಇಲ್ಲೇ. ನಾ ಅದನ್ನು ನೋಡಿದ ಮೇಲೆ ನನಗೆ ಆಶ್ಚರ್ಯ ಆಗಿಬಿಡ್ತು. ಬಹುಶಃ ಯಾವ ಬಂದಂಥ ಭಕ್ತರನ್ನ ಹೊಗಳಿ ಅವರಿಂದ ಏನಾದರೂ ದುಡ್ಡು ಕಿತ್ಕೊಳ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಎಲ್ಲ ಮಠದೊಳಗೆ ಮಾಡಂಗಿಲ್ಲ. ಎಲ್ಲ ಮಠದಲ್ಲಿ ದಾಸೋಹ ಆಶೀರ್ವಾದ ಎಲ್ಲ ಕಡೆ ಇರೋದು. ಎಲ್ಲೋ ಒಂದು ಕಡೆ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಹೆಸರು ಕೆಡಿಸ್ತಕ್ಕಂಥ ಮಠಗಳನ್ನ ಎಲ್ಲ ನೋಡಿದ್ದೀವಿ. ಅದ್ರ ಹೆಸರೆಲ್ಲ ಹೇಳಕ್ಕೆ ಹೋಗಂಗಿಲ್ಲ. ಆದ್ರೆ ಇಲ್ಲಿ ಒಳಗೆ ಬಂದ ಮೇಲೆ ನಾವು ನೋಡಿದೆ, ಸೊಕ್ಕಿದವನು ಸೊರಗಲೇಬೇಕು, ಬೀಗಿದವನು ಬಾಗಲೇಬೇಕು, ಏರಿದವನು ಇಳಿಯಲೇಬೇಕು, ಮೆರೆದವನು ಮಣ್ಣಾಗಲೇಬೇಕು, ಉರಿದವನು ಬೀ ಬೂದಿ ಆಗಲೇಬೇಕು. ಇದು ಕಾಲಚಕ್ರದ ನಿಯಮ. ಬಹುಶಃ ಇಂಥ ಒಂದು ಒಂದು ಸಾರ ಗೀತೆ ಏನೈತಲ್ಲ, ಇಡೀ ಮಾನವನ ಒಂದು ಜೀವನ ಹೆಂಗೆ ನಡೆಸ್ಬೇಕು ಅನ್ನೋದನ್ನು ಅವ ಹೊರಗಡೆ ಏನೇನೇನೇನೋ ಕಟ್ಕೊಂಡು ಬಂದಿರ್ತಾನೆ. ಆದ್ರೆ ಈ ಕ್ಷೇತ್ರಕ್ಕೆ ಬಂದ ತಕ್ಷಣ ಆ ಒಂದು ಗೋಡೆ ಮೇಲಿನ ಸಾಲ ನೋಡಿದಂದ್ರೆ ಅವ್ನಿಗೆ ಗೊತ್ತಾಕೈತಿ, ಜೀವನ ಇನ್ನು ಮೊರೆ ಮೂರೋ ದಿನ ನಾನು ಜನಸೇವೆ ಮಾಡಬೇಕು, ನಾ ದಾನ ಧರ್ಮ ಮಾಡಬೇಕು, ನಾ ನಾಲ್ಕು ಜನಕ್ಕೆ ಅನ್ನ ಹಾಕಬೇಕು, ನಾಲ್ಕು ಮಠಕ್ಕೆ ನಾನು ದಾನ ಮಾಡಬೇಕು, ಸಾರ್ವಜನಿಕರ ಇದೆಲ್ಲ ಇದೇನು ನಾವೇನು ಪಡ್ಕೊಂಬಂದಿದ್ದೀವಿ ಎಲ್ಲ ಸಾರ್ವಜನಿಕರಿಗೆ ಸೇರಬೇಕು, ಆ ದೇವರಿಗೆ ಸೇರಬೇಕು ಅನ್ನೋದನ್ನು ಬರೀ ನಾಲ್ಕು ಸಾಲದೊಳಗೆ ಅದ್ಭುತವಾಗಿ ಗುರುಗಳು ಬರೆದಿದ್ದು ನೋಡಿದ ಮೇಲೆ ಬಹುಶಃ ಈ ಮಠದಿಂದ ನಿಜವಾಗಲೂ ಕೂಡ ಭಕ್ತರಿಗೆ ಒಂದು ಒಳ್ಳೆಯದಾದಂಥ ಒಂದು ಆಶೀರ್ವಾದ, ಒಳ್ಳೆಯದಾದ ಸಂದೇಶ ಇದು ಆಗ್ತಾ ಇದೆ. ಆದ್ದರಿಂದ ಹದಿನಾಲ್ಕು, ಹದಿನೈದು, ಹದಿನಾರು ಬಹುಶಃ ಮೂರು ದಿನನೂ ಕೂಡ ನಾವು ಹುಬ್ಳಿನಿಂದ ನಾವಿಲ್ಲಿ ನಾವಿಲ್ಲಿ ಬರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಕೊಳ್ತಾ ಇದ್ದೀವಿ. ಬಹುಶಃ ಗುರುಗಳು ಹೆಲಿಕಾಪ್ಟರ್ದು ಹೇಳಿಲ್ಲ. ಮುಂದಿನ ಸಾರಿ ಭಾಳ ಅದ್ಭುತವಾಗಿ ಈಗ ಈ ಒಂದು ಸಿದ್ದನಕೊಳ್ಳದ ಮಠದ ಜಾತ್ರಾ ಮಹೋತ್ಸವವನ್ನು ನಾವು ನೀವೆಲ್ಲರೂ ಸೇರಿಕೊಂಡು ಅದು ಮಾಡಬೇಕಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಗುರುಗಳು ಭಾಳ ವರ್ಷದಿಂದನೂ ಕೂಡ ಅವ್ರು ಹೆಲಿಕಾಪ್ಟರ್ ಮುಖಾಂತರ ಹೂವನ್ನು ಹಾಕ್ಬೇಕಂತಕ್ಕಂಥ ಇಟ್ಕೊಂಡು ಬಂದಿದ್ದಾರೆ. ಅದೆಲ್ಲ ಪ್ರಯತ್ನ ನಡೀತಾ ಇದೆ. ಇದ್ರ ಜೊತೆ ಏನಿದೆ, ಮೊನ್ನೆ ಹುಬ್ಳಿಗೆ ನಾನು ಆ್ಯಕ್ಚುಲಿ ಇಲ್ಲಿ ಬಂದು ನಾನು ಕರಿಬೇಕಾಗಿತ್ತು ಗುರುಗಳಿಗೆ, ಆದ್ರೆ ಬರೀ ಒಂದು ಫೋನ್ ಮಾಡಿದ್ದೆ ನಾವು ಅವ್ರಿಗೆ. ಇಲ್ಲ ವಿಜಯ ಇದು ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಹೆಸರನ್ನು ಕೊಡ್ಬೇಕಂತಕ್ಕಂಥದ್ದು ಬೇಡಿಕೆ. ಅದಾದ ಮೇಲೆ ಹನ್ನೆರಡನೇ ಶತಮಾನದ ಬಸವಣ್ಣವರ ಹೆಸರನ್ನು ವಿಜಯಪುರ ಏನು ಬಸವನ ಬಾಗೇವಾಡಿನಲ್ಲಿ ಹುಟ್ಟಿದ್ರು ಬಸವಣ್ಣವರು, ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿಯನ್ನು ಮಾಡಿರ್ತಕ್ಕಂಥವ್ರು. ಬಹುಶಃ ಅಮೇರಿಕಾದವ್ರು ಅನ್ಕೊಂಡಿದ್ರು ಐದುನೂರು ವರ್ಷ ಆಯ್ತು ನಾವು ಅಮೇರಿಕ ಸಂಸತ್ತನ್ನು ಕಟ್ಟಿ ಜಗತ್ತಿನಲ್ಲಿ ನಾವೇ ಸಂಸತ್ತನ್ನು ನಿರ್ಮಾಣ ಮಾಡಿದ್ರಂತ ಭಾಳ ಬೀಗ್ತಾ ಇದ್ರು ಅವರೆಲ್ಲ, ಭಾಳ ಭಾಷಣಗಳೆಲ್ಲ ಹೊಡಿತಾ ಇದ್ರು. ಆದ್ರೆ ಅಲ್ಲಿರ್ತಕ್ಕಂಥ ಅಮೇರಿಕದ ಒಬ್ಬ ಕ ಭಾರತೀಯ ಸಂಸದ ಹೇಳಿದ, ಇಲ್ಲ ನೀವು ಅಮೇರಿಕಾದವ್ರು ಏನು ಐದುನೂರು ವರ್ಷದಿಂದ ನಾವು ಸಂಸತ್ ಕಟ್ಟಿವಂತೇಳಿ ನಾವು ನೀವೆಲ್ಲ ಬೀಗ್ತಾ ಇದ್ದೀರಿ, ಅದನ್ನು ನಿಮ್ದೆಲ್ಲ ವಯಸ್ಸು ಸುಳ್ಳು. ಆದರೆ ಎಂಟುನೂರು ವರ್ಷದ ಹಿಂದ್ಗಡೆ ಭಾರತ ದೇಶದಲ್ಲಿ ಇದೇ ನಮ್ಮ ಬಸವ ಕಲ್ಯಾಣದಲ್ಲಿ ಬಸವಣ್ಣವರು ಈ ಒಂದು ಬಿಜ್ಜಳನ ಆಸ್ಥಾನದಲ್ಲಿ ಮೂಲಕ ಜನರ ಸಮಸ್ಯೆಗಳನ್ನು ಯಾವ ರೀತಿ ಬಗೆಹರಿಸಬೇಕನ್ನತಕ್ಕಂಥದ್ದನ್ನು ಒಂದು ಸಂಸತ್ತನ್ನು ನಿರ್ಮಾಣ ಮಾಡಿ ಜಗತ್ತಿಗೆ ಮೊದಲನೇ ಸಂಸತ್ ನಿರ್ಮಾಣ ಮಾಡಿರ್ತಕ್ಕಂಥವ್ರು ಬಸವಣ್ಣವರು ಅಂತ ಹೇಳಿದ ಮೇಲೆ ಅಂಥ ಒಬ್ಬ ಬಸವಣ್ಣವರ ಹೆಸರನ್ನು ಇವತ್ತು ವಿಜಯಪುರ ವಿಮಾನ ನಿಲ್ದಾಣಕ್ಕೆ ಇಡಬೇಕಂತಕ್ಕಂಥ ಒಂದು ಬೇಡಿಕೆ.
ಮತ್ತು ಸಂಗೊಳ್ಳಿ ರಾಯಣ್ಣ ಬಗ್ಗೆ ನಿಮಗೆಲ್ಲ ಗೊತ್ತು, ಕಿತ್ತೂರಾಣಿ ಚೆನ್ನಮ್ಮನ ಬಗ್ಗೆ ಗೊತ್ತು. ಭಾರತ ದೇಶದ ಇತಿಹಾಸದಲ್ಲಿ ಬ್ರಿಟಿಷರ ಜೊತೆ ಎಲ್ಲರೂ ಆ ಬ್ರಿಟಿಷರ ಒಂದು ಬೂಟು ನೆಕ್ಕಿ ಬ್ರಿಟಿಷರ ಒಂದು ಆಸೆ ಆಮಿಷಗಳಿಗೆ ಒಡ್ಡಾಗಿ ಅವ್ರು ಕೊಡ್ತಕ್ಕಂಥ ನೂರಾರು ಎಕರೆ ಜಮೀನುಗಳಿಗೆ ಅವರು ಬಲಿಯಾಗಿ ದೇಶದ ಸ್ವತಂತ್ರ ಇನ್ನೂ ಸಿಗಬಾರ್ದು, ದೇಶದ ಒಂದು ಸ್ವತಂತ್ರಕ್ಕೆ ಅಡ್ಡಿ ಆಗ್ತಕ್ಕಂಥ ಸಾಕಷ್ಟು ಇತಿಹಾಸವನ್ನು ನಾವು ನೋಡಿದ್ದೀವಿ. ಕಲಾವಿದರಿಗೆ ಮತ್ತು ನಾಟಕ ರಂಗದ ಕಲಾವಿದರಿಗೆ ಒಂದು ಪೋಷಕ ಮಠ ನಾನು ತಿಳ್ಕೊಂಡಾಗೆ ಗದಗಿನ ಪುಟ್ಟರಾಜ ಮಠ ಅಂತ ಅಷ್ಟೇ ನಾನು ತಿಳ್ಕೊಂಡಿದ್ದೆ. ಆದರೆ ಕನ್ನಡ ಚಲನಚಿತ್ರರಂಗ ಮತ್ತು ನಾಟಕ ರಂಗ ಎಲ್ಲರಿಗೂ ಕೂಡ ಈ ಒಂದು ಮಠ ಬಹುಶಃ ಕರ್ನಾಟಕ ರಾಜ್ಯದಲ್ಲೇ ಇವರಿಗೆ ಒಂದು ಪೋಷಕವಾದಂಥ ಒಂದು ಭಾಳ ದೊಡ್ಡ ಕ್ಷೇತ್ರ ಅಂತಂದೇಳಿ ನಮ್ಗೆ ಭಾಳ ಒಂದು ಸಂತೋಷದಿಂದ ಇವತ್ತಿಲ್ಲಿ ಬಂದಿದ್ದೀವಿ. ಬಹುಶಃ ವಿಷ್ಣುವರ್ಧನ್ ಭಾರತಿಯವರಿಗೆ ಕೊಡ್ತಾ ಇರತಕ್ಕಂಥ ಈ ಒಂದು ಪ್ರಶಸ್ತಿ ಈ ಕನ್ನಡ ನಾಡಿನ ಕನ್ನಡಿಗರಿಗೆ ಪ್ರತಿಯೊಬ್ಬರಿಗೂ ಪ್ರಶಸ್ತಿ ಕೊಟ್ಟಂಗನ ಅನ್ನೋ ಒಂದು ರೀತಿಯಲ್ಲಿ ಗುರುಗಳು ಭಾಳ ದೊಡ್ಡದಾದಂಥ ಒಂದು ಆಯ್ಕೆಯನ್ನು ಅವರು ಮಾಡಿಕೊಂಡಿದ್ದು. ಆ ಪ್ರಕಾರವಾಗಿ ಮಾಲತಿ ಸುಧೀರ್ ಅವರು ಕೂಡ ಇಲ್ಲಿ ಬರ್ತಾ ಇರೋದು ನಮ್ಮ ಹುಬ್ಬಳ್ಳಿಯ ಹೆಣ್ಮಗಳು. ಸುಧೀರ್ ಅವರು ಭಾಳ ಸಣ್ಣ ವಯಸ್ಸಿನಲ್ಲಿ ಇವತ್ತು ನಮ್ಮನ್ನು ಅಗಲಿದ್ರು ಕೂಡ ಅವರ ಹೆಸರನ್ನು ಉಳಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ತಾಯಿ ಮಾಲತಿ ಸುಧೀರ್ ಅವರು ಕೂಡ ಅವ್ರು ಮಾಡ್ತಾ ಇದ್ದಾರೆ. ಆದ್ದರಿಂದ ತಾವು ಇವತ್ತೇನೆಲ್ಲ ಬಂದಿದ್ದೀರಿ, ಮುಂದಿನ ವರ್ಷ ಕೂಡ ಏನು ಶಿವಣ್ಣಗೆ ಕೊಡಬೇಕು ಅಂತಕ್ಕಂಥದ್ದು ಏನು ಕೆಲವೊಂದಿಷ್ಟೆಲ್ಲ ನಾವು ಬೇಡಿಕೆ ಇಟ್ವಿ, ಆಯ್ತು ಅದನ್ನೆಲ್ಲ ನೋಡಿ ಮಾತಾಡೋಣ ಅಂತಕ್ಕಂಥದ್ದು. ಬಹುಶಃ ನನಗೆ ಈ ಒಂದು ಕ್ಷೇತ್ರದಿಂದ ಕನ್ನಡ ಚಲನಚಿತ್ರರಂಗ ಮಾಸಿ ಹೋಗ್ತಾ ಇದೆ ಈಗಿನ ಸಂದರ್ಭದಲ್ಲಿ. ಯಾಕಂದ್ರೆ ನಾವು ಸಾಕಷ್ಟು ಕೆಲಸ ಕಾರ್ಯಗಳು ನಾವು ಮಾಡ್ಕೊಂಡು ಬಂದಿದ್ದೀವಿ ಚಿತ್ರರಂಗದಲ್ಲಿ, ಎಲ್ಲರ ಜೊತೆಗೂ ಕೆಲಸ ಮಾಡಿರ್ತಕ್ಕಂಥವು. ನಾನು ವೈಯಕ್ತಿಕವಾಗಿ ಶಿವಣ್ಣವ್ರು ಇರ್ಬೋದು, ಪುನೀತ್ ರಾಜ್ಕುಮಾರ್ ಪುನೀತ್ ರಾಜ್ಕುಮಾರ್ ಅವ್ರದ್ದು, ರಾಜ್ಕುಮಾರ್ ಅವ್ರ ಆಕಸ್ಮಿಕ ಚಲನಚಿತ್ರ ಶೂಟಿಂಗ್ ಕೂಡ ಹುಬ್ಳಿ ಚೆನ್ನಮ್ಮ ಸರ್ಕಲ್ ನಾವೆಲ್ಲ ಮಾಡಿದ್ದು. ಅದಾದಮೇಲೆ ಪುನೀತ್ ರಾಜ್ಕುಮಾರ್ ಅವ್ರದ್ದು ಅಭಿಮಾನಿಗಳ ನಮ್ಮನೆ ದೇವರು ಚೆನ್ನಮ್ಮನ ಒಂದು ಸ್ಥಾನದಲ್ಲಿನೇ ಸರೌಂಡ್ ಏಳು ರಸ್ತೆಗಳು ಬಂದ್ ಮಾಡಿ ಶೂಟಿಂಗ್ ಮಾಡಿದ್ದು. ಸೊ ಇದ್ರ ಇತಿಹಾಸ ನೋಡಿದಾಗ ಸಿದ್ದನಕೊಳ್ಳದ ಮಠದ ಒಂದು ಇತಿಹಾಸ ಕೂಡ ರಾಜ್ಕುಮಾರ್ ಅವರಿಗೆ ಭಾಳ ಅಭಿನವ ಸಂಬಂಧ ಅಂತೇಳಿ ಸ್ವಾಮೀಜಿ ಭಾಷಣದಲ್ಲಿ ನಾನು ಯೂಟ್ಯೂಬದಲ್ಲಿ ನೋಡಿದ್ದೆ.